ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu at creation. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಬರುವಂಥ ಮೌನಿ ಅಮಾವಾಸ್ಯೆ ಇದೇ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಇರುವಂಥದ್ದು. ಈ ಮೌನಿ ಅಮಾವಾಸ್ಯೆ ಆರಂಭವಾಗುವಂಥದ್ದು ಯಾವಾಗಂದರೆ ಮಂಗಳವಾರ ಸಂಜೆ ಏಳು ಗಂಟೆ ಮೂವತ್ತೇಳು ನಿಮಿಷದಿಂದ ಆರಂಭ ಆಗುತ್ತೆ. ಬುಧವಾರ ದಿನ ಆರು ಗಂಟೆವರೆಗೂ ಇರುತ್ತೆ ಅನ್ನುವಂಥದ್ದು. ಈ ಬುಧವಾರ ದಿನ ಈ ಮೌನಿ ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕಾಗತ್ತೆ. ಇಲ್ಲಿ ವಿಶೇಷವಾಗಿ ಸ್ನಾನಕ್ಕೆ ಮಹತ್ವವನ್ನು ಕೊಡಲಾಗಿದೆ. ಅದರಲ್ಲೂ ಸ್ಪೆಷಲ್ ಆಗಿ ಈ ವರ್ಷದ ಒಂದು ವಿಶೇಷತೆ ಏನು ಅಂತಂದರೆ ಮಹಾಕುಂಭ ಸಮ್ಮೇಳನ ನಡೀತಾ ಇದೆ. ಸೊ ಅಂಥ ಸಂದರ್ಭದಲ್ಲೇ ಬಂದಿರುವಂಥದ್ದು ಈ ಮೌನಿ ಅಮಾವಾಸ್ಯೆ. ಹಾಗಾಗಿಯೇ ಈ ಗಂಗಾ ಸ್ನಾನಕ್ಕೆ ತುಂಬ ಮಹತ್ವವನ್ನು ಕೊಡಲಾಗಿದೆ. ಯಾವ ರೀತಿ ಸ್ನಾನ ಮಾಡಿದರೆ ನಮಗೆ ಪುಣ್ಯದ ಫಲ ಸಿಗತ್ತೆ ಅನ್ನುವಂಥದ್ದು ಕಳೆದ ವಿಡಿಯೋದಲ್ಲಿ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಸೊ ಆ ವಿಡಿಯೋವನ್ನು ನೋಡ್ಕೊಳ್ಳಿ. ಆ ಪ್ರಕಾರವಾಗಿ ಮೌನಿ ಅಮಾವಾಸ್ಯೆಯ ದಿನ ನೀವು ಸ್ನಾನ ಮಾಡ್ಕೊಂಡ್ಬಿಟ್ಟು ಪೂಜೆಯನ್ನು ಮಾಡಿ. ಇವಾಗ ರಾಶಿಗನುಸಾರವಾಗಿ ನಾವು ಈ ಕೆಲಸವನ್ನು ಮಾಡಿದರೆ ಅದೃಷ್ಟ ಕುಲಾಯಿಸುತ್ತೆ ಅನ್ನುವಂಥದ್ದು. ಹಾಗಾದರೆ ಏನು ಮಾಡಬೇಕು ಅನ್ನುವಂಥದ್ದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅಮಾವಾಸ್ಯೆ ದಿನ ತುಂಬ ಅಂದರೆ ತುಂಬ ಸ್ಪೆಷಲ್ ಆಗಿದೆ. ರಾಶಿನೂ ಕೂಡ ಬೇರೆ ಬೇರೆ ಆಗಿರುತ್ತೆ. ಸೊ ಹಾಗಾಗಿ ಹನ್ನೆರಡು ರಾಶಿಗೂ ಸೇರಿದಂಥ ಜನರು ಈ ಮೌನಿ ಅಮಾವಾಸ್ಯೆಯ ದಿನ ಏನೆಲ್ಲ ಉಪಾಯಗಳನ್ನು ಮಾಡೋದ್ರಿಂದ ಸಂತೋಷ, ಸಮೃದ್ಧಿ, ಧನ, ಸಂಪತ್ತು ಹೀಗೆ ಎಲ್ಲವೂ ದೊರಕುತ್ತೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೇಷರಾಶಿ. ಮೌನಿ ಅಮಾವಾಸ್ಯೆಯ ದಿನ ಮೇಷರಾಶಿಗೆ ಸೇರಿದ ಜನರು ಹನುಮಂತನನ್ನ ಶ್ರದ್ಧಾ ಭಕ್ತಿಯಿಂದ ಪೂಜಿಸಬೇಕು. ನೆಕ್ಸ್ಟು ಹನುಮಾನ್ ಚಾಲೀಸನ್ನ ಪಠಿಸೋದ್ರಿಂದ ಮೇಷರಾಶಿಗೆ ಸೇರಿದ ಜನರಿಗೆ ತುಂಬ ಅಂದರೆ ತುಂಬಾನೇ ಅದೃಷ್ಟ ಕುಲಾಯಿಸುತ್ತೆ. ಹಾಗೆ ಸಾಕಷ್ಟು ಲಾಭ ಕೂಡ ಪ್ರಾಪ್ತಿಯಾಗತ್ತೆ. ನೆಕ್ಸ್ಟು ವೃಷಭ ರಾಶಿ. ವೃಷಭ ರಾಶಿಗೆ ಸೇರಿದ ಜನರು ಮೌನಿ ಅಮಾವಾಸ್ಯೆಯ ದಿನ ಲಕ್ಷ್ಮೀ ದೇವಿಯನ್ನ ಭಕ್ತಿಯಿಂದ ಪೂಜೆ ಮಾಡಿದರೆ ಶುಭ ಫಲ ಪ್ರಾಪ್ತಿಯಾಗತ್ತೆ. ಅವರು ಭಕ್ತಿಯಿಂದ ಆ ದೇವಿಯನ್ನ ಪ್ರಾರ್ಥನೆ ಮಾಡಿದರೆ, ಲಕ್ಷ್ಮೀನಾರಾಯಣರನ್ನ ಪ್ರಾರ್ಥನೆ ಮಾಡಿದ್ರು ಅಂತಂದರೆ ಅವರ ಮಾಡುವಂಥ ಕೆಲಸದಲ್ಲಿ ಎಲ್ಲದೂ ಕೂಡ ಲಾಭ ದೊರಕ್ತಾ ಹೋಗುತ್ತೆ. ಇನ್ನು ಮಿಥುನ ರಾಶಿಗೆ ಸಂಬಂಧಪಟ್ಟಾಗೆ ಮಿಥುನ ರಾಶಿಯ ಅಧಿಪತಿ ಬುಧ ಗ್ರಹವಾಗಿದೆ. ಹಾಗಾಗಿ ಈ ರಾಶಿಗೆ ಸೇರಿದ ಜನರು ಮೌನಿ ಅಮಾವಾಸ್ಯೆಯ ದಿನ ಹಸಿವಿಗೆ ಹಸಿರು ಹುಲ್ಲನ್ನು ತಿನ್ನಲಿಕ್ಕೆ ನೀಡಬೇಕು. ಇದರೊಂದಿಗೆ ಮಿಥುನ ರಾಶಿಗೆ ಸೇರಿದ ಜನರು ವಿಷ್ಣುವಿನ ಮಂತ್ರವಾದ ಓಂ ನಮೋ ಭಗವತೇ ವಾಸುದೇವಾಯ ಈ ಮಂತ್ರವನ್ನು ಪಠಿಸೋದ್ರಿಂದ ನಿಮಗೆ ಜಾಸ್ತಿ ಶುಭ ಫಲ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ವರ್ಷವಿಡೀ ನೀವು ತುಂಬ ಲಾಭದಾಯಕವಾದಂಥ ನಿಮ್ಮ ಕೆಲಸದಲ್ಲಿ ಲಾಭವನ್ನೇ ಕೂಡ ಕಾಣ್ತಾ ಹೋಗ್ತೀರಾ. ನೆಕ್ಸ್ಟು ಕಟಕ ರಾಶಿ. ಮೌನಿ ಅಮಾವಾಸ್ಯೆಯ ದಿನ ಕಟಕ ರಾಶಿಗೆ ಸೇರಿದ ಜನರಿಗೆ ಬಹಳ ಶುಭವಾಗಲಿದೆ. ಏಕೆಂದರೆ ಈ ದಿನ ನಿಮ್ಮ ರಾಶಿಯ ಅಧಿಪತಿಯಾದ ಚಂದ್ರನು ಕಾಣಿಸ್ಕೊಳ್ಳೋದಿಲ್ಲ. ಹಾಗಾಗಿ ಕಟಕ ರಾಶಿಗೆ ಸೇರಿದ ಜನರು ಈ ಅಮಾವಾಸ್ಯೆಯ ದಿನ ಅಕ್ಕಿ, ಹಾಲು, ಸಕ್ಕರೆಯನ್ನು ದಾನ ಮಾಡೋದ್ರಿಂದ ಉತ್ತಮವಾದಂಥ ಫಲವನ್ನು ಪಡ್ಕೋಬೋದು. ಹಾಗೆ ಶಿವನನ್ನು ಶ್ರದ್ಧಾಭಕ್ತಿಯಿಂದ ನೀವು ಪೂಜಿಸಬೇಕಾಗತ್ತೆ.
ಇನ್ನು ಸಿಂಹರಾಶಿ. ಸಿಂಹರಾಶಿಯ ಅಧಿಪತಿ ಸೂರ್ಯದೇವನಾಗಿರ್ತಾನೆ. ಹಾಗಾಗಿ ಸಿಂಹರಾಶಿಗೆ ಸೇರಿದ ಜನರು ಈ ಮೌನಿ ಅಮಾವಾಸ್ಯೆಯ ದಿನ ಕಡಲೆ ಮತ್ತು ಬೆಲ್ಲವನ್ನು ದಾನ ಮಾಡಬೇಕಾಗುತ್ತೆ. ಈ ಈ ವಸ್ತುಗಳನ್ನು ದಾನ ಮಾಡೋದ್ರಿಂದ ಇದು ಸೂರ್ಯನಿಗೆ ತುಂಬ ಪ್ರಿಯವಾಗುತ್ತೆ ಹಾಗೂ ಸೂರ್ಯನಿಗೆ ಅರ್ಪಿತವಾಗುತ್ತೆ. ಹಾಗಾಗಿ ಇವರು ಈ ಸಿಂಹರಾಶಿಗೆ ಸೇರಿದಂಥ ಜನರ ಒಂದು ಕುಟುಂಬ ಹಾಗೂ ಅವರಿಗೆ ಆರ್ಥಿಕ ವಿಷಯದಲ್ಲಿ ಸಂಬಂಧಿಸಿದಂತೆ ಸಾಕಷ್ಟು ಲಾಭ ಆಗ್ತಾ ಹೋಗುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಸೇರಿದ ಜನರು ಮೌನಿ ಅಮಾವಾಸ್ಯೆಯ ದಿನ ಹಸಿರು ತರಕಾರಿ ಅಥವಾ ಏಕದಳ ಧಾನ್ಯಗಳನ್ನು ದಾನ ಮಾಡೋದು ತುಂಬಾ ಒಳ್ಳೆಯದು. ಇದರಿಂದ ಶುಭ ದಿನದಂದು ಕನ್ಯಾ ರಾಶಿಗೆ ಸೇರಿದ ಜನರು ವಿಷ್ಣುವಿಗೆ ತುಳಸಿ ದಳವನ್ನು ಅರ್ಪಿಸೋದ್ರಿಂದ ಸಾಕಷ್ಟು ಪ್ರಯೋಜನಗಳನ್ನ ಪಡಿಬಹುದು. ನೆಕ್ಸ್ಟು ತುಲಾರಾಶಿ. ತುಲಾರಾಶಿಯ ಅಧಿಪತಿ ಶುಕ್ರ. ಹಾಗಾಗಿ ಮೌನಿ ಅಮಾವಾಸ್ಯೆಯ ದಿನ ತುಲಾರಾಶಿಗೆ ಸೇರಿದ ಜನರು ದೇವಿಯನ್ನ ಶ್ರದ್ಧಾಭಕ್ತಿಯಿಂದ ಪೂಜಿಸಬೇಕಾಗತ್ತೆ. ಈ ದಿನ ತುಲಾರಾಶಿಗೆ ಸೇರಿದ ಜನರು ಸುಗಂಧ ದ್ರವ್ಯಗಳನ್ನು ದಾನ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ಉಂಟಾಗತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಸೇರಿದ ಜನರು ಈ ಮೌನಿ ಅಮಾವಾಸ್ಯೆಯ ದಿನ ಬೆಲ್ಲವನ್ನು ದಾನ ಮಾಡೋದ್ರಿಂದ, ಹಾಗೆಯೇ ಹನುಮಂತನ ದೇವಸ್ಥಾನಕ್ಕೆ ತೆರಳಿ ಹನುಮಾನ್ ಚಾಲೀಸನ ಸುಮಾರು ಮೂರು ಬಾರಿ ಆದರೂ ಪಠಿಸಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ವೃಶ್ಚಿಕ ರಾಶಿಗೆ ಸೇರಿದ ಜನರು ಎಲ್ಲ ಸಮಸ್ಯೆಗಳನ್ನು ದೂರ ಮಾಡ್ಕೊಂಡ್ಬಿಟ್ಟು ಸಮೃದ್ಧಿಯಾದಂಥ ಜೀವನವನ್ನು ನಡೆಸ್ತೀರಾ, ಎಲ್ಲದರಲ್ಲೂ ಕೂಡ ಲಾಭವನ್ನೇ ಕಾಣ್ತಾ ಹೋಗ್ತೀರಾ. ಇನ್ನು ಧನುರಾಶಿ. ಧನುರಾಶಿಗೆ ಸೇರಿದ ಜನರು ಮೌನಿ ಅಮಾವಾಸ್ಯೆಯ ದಿನ ಹಳದಿ ಬಣ್ಣದ ಆಹಾರ ಪದಾರ್ಥಗಳನ್ನು ದಾನ ಮಾಡುವಂಥದ್ದು. ಅಂದರೆ ಹಳದಿ ಇರುವಂಥ ಹಣ್ಣು ಹಂಪಲುಗಳು ಏನಿರ್ತಾವಲ್ವ, ಸಿ ಇವನ್ನೆಲ್ಲವನ್ನು ಕೂಡ ನೀವು ದಾನ ಮಾಡ್ಬೋದು. ಇದರೊಂದಿಗೆ ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕಾಗತ್ತೆ. ಹಾಗೆ ಯೋಗ ಧ್ಯಾನವನ್ನು ಮಾಡೋದ್ರಿಂದ ನಿಮಗೆ ಮಾನಸಿಕ ಸ್ಥಿರತೆ ಮತ್ತು ಕುಟುಂಬದಲ್ಲಿ ಸಂತೋಷ, ನೆಮ್ಮದಿ, ಲಾಭ ಕೂಡ ಗಳಿಸುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿ ಅಧಿಪತಿ ಶನಿದೇವನಾಗಿದ್ದಾನೆ. ಹಾಗಾಗಿ ಮೌನಿ ಅಮಾವಾಸ್ಯೆಯ ದಿನದಂದು ಮಕರ ರಾಶಿಗೆ ಸೇರಿದ ಜನರು ಸಾಸಿವೆ ಎಣ್ಣೆಯನ್ನು ದಾನ ಮಾಡೋದ್ರಿಂದ ಬಹಳಷ್ಟು ಲಾಭ ದೊರಕತ್ತೆ. ಈ ದಿನ ಮಕರ ರಾಶಿಗೆ ಸೇರಿದ ಜನರು ಯಾವುದಾದ್ರೂ ದೇವಸ್ಥಾನ, ಹನುಮಂತನ ದೇವಸ್ಥಾನ ಅಥವಾ ಶನಿ ದೇವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಣ್ಣು ಕಾಯಿಯನ್ನು ಮಾಡಿಸ್ಕೊಂಡು ಬರುವಂಥದ್ದು ತುಂಬ ಶುಭವನ್ನು ನೀಡುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಗೆ ಸೇರಿದಂಥವರು ಈ ಅಮಾವಾಸ್ಯೆಯ ದಿನದಂದು ಕಪ್ಪು ಬಣ್ಣದ ಬಟ್ಟೆಗಳನ್ನು ಅಗತ್ಯ ಇರುವವರಿಗೆ ದಾನ ಮಾಡುವಂಥದ್ದು ಉತ್ತಮ. ಅದರೊಂದಿಗೆ ಸ್ವಲ್ಪ ಸಮಯವನ್ನು ಬಿಡುವು ಮಾಡ್ಕೊಂಡ್ಬಿಟ್ಟು ಕುಂಭರಾಶಿಗೆ ಸೇರಿದ ಜನರು ಓಂ ಶಂ ಶನೇಶ್ವರಾಯ ನಮಃ ಅಂತ ಹೇಳಿ ಮಂತ್ರವನ್ನು ಸುಮಾರು ನೂರ ಎಂಟು ಬಾರಿ ಜಪಿಸೋದ್ರಿಂದ ನಿಮಗೆ ಎಲ್ಲವೂ ಕೂಡ ಶುಭವಾಗತ್ತೆ. ಇನ್ನು ಮೀನರಾಶಿ. ಮೀನರಾಶಿಗೆ ಸೇರಿದ ಜನರು ಮೌನಿ ಅಮಾವಾಸ್ಯೆಯ ದಿನ ಹಳದಿ ಬಣ್ಣದ ಹೂಗಳು ಅಥವಾ ಕಡಲೆಬೇಳೆಯನ್ನು ದಾನ ಮಾಡೋದ್ರಿಂದ ಉತ್ತಮ ಲಾಭವನ್ನು ಪಡಿಬೋದು. ಜೊತೆಗೆ ಈ ವಸ್ತುಗಳನ್ನು ದಾನ ಮಾಡೋದ್ರೊಂದಿಗೆ ಮೌನಿ ಅಮಾವಾಸ್ಯೆಯ ದಿನ ಬ್ರಾಹ್ಮಣರಿಗೆ ಆಹಾರವನ್ನು ನೀಡುವ ಮೂಲಕ ಶುಭ ಲಾಭವನ್ನು ಕೂಡ ಪಡಿಬೋದು.
ಎಲ್ಲ ರಾಶಿಯವರಿಗೂ ಕೂಡ ಒಂದಲ್ಲ ಒಂದು ರೀತಿಯಾಗಿ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಸೊ ಆದರೆ ಅದನ್ನು ಪಾಸಿಟಿವ್ ಆಗಿ ನಾವು ಯಾವ ರೀತಿ ತಗೊಳ್ತೀವೋ ಅದರ ಮೇಲೆ ನಮ್ಮ ಜೀವನ ನಿಂತಿರುತ್ತೆ. ಹಾಗಾಗಿ ಈ ಮೌನಿ ಅಮಾವಾಸ್ಯೆ ದಿನ ನಮಗೆ ಯಾವ್ಯಾವ ದೇವರಿಗೆ ನಾವು ಪೂಜೆಯನ್ನು ಮಾಡಿದರೆ ಒಳ್ಳೆಯದಾಗತ್ತೆ ಅಂತ ಅಂದ್ಕೊಂಡಿದ್ವೋ ಆ ದೇವರು ನಮ್ಮ ಸುತ್ತಮುತ್ತನೇ ಇರುತ್ತೆ, ನಮ್ಮ ಮನೆಯಲ್ಲೇ ಇರುತ್ತೆ. ಸೊ ಸ್ವಲ್ಪ ಬಿಡು ಮಾಡ್ಕೊಂಡ್ಬಿಟ್ಟು ಆ ದಿನ ನಾವು ಈ ಥರ ಮಾಡಿದ್ವಿ ಅಂದರೆ ಖಂಡಿತ ವರ್ಷ ಪೂರ್ತಿ ನೆಮ್ಮದಿಯಾಗಿ ಇರ್ಬೋದು. Thank you.